Paru Chintu TV.
ಒಂದು ದಟ್ಟಡವಿಯ ಪಕ್ಕದಲ್ಲಿರುವ ಊರಲ್ಲಿ ನಾಯಿಯೊಂದು ವಾಸವಾಗಿತ್ತು. ಅದಕ್ಕೆ ಆ ಅಡವಿಯ ಹುಲಿರಾಯನೊಂದಿಗೆ ಒಳ್ಳೆಯ ಸ್ನೇಹವಿತ್ತು. ಒಂದು ದಿನ ಅಡವಿಯಿಂದ ಕಾಗೆಯೊಂದು ಆ ಊರಿಗೆ ಬಂದು ನಾಯಿಗೆ ಸಮಾಚಾರವನ್ನೊಂದು ತಂದಿತು. ಅದೇನೆಂದರೆ ಹುಲಿರಾಯನು ತನ್ನ ಪುಟ್ಟ ಮಗುವಿನ ಹುಟ್ಟುಹಬ್ಬಕ್ಕೆ ನಾಯಿಯನ್ನು ಆಮಂತ್ರಿಸಿದ್ದಾಗಿಯೂ ಅಗತ್ಯವಾಗಿ ಬರಬೇಕೆಂದು ತಿಳಿಸಿತು. ಹುಲಿರಾಯ ನೆನಪಿಟ್ಟು ಆಮಂತ್ರಣ ಕಳಿಸಿದ್ದಾನೆಂದು ನಾಯಿ ಸಂತೋಷದಿಂದ ಅಡವಿಯ ಕಡೆ ಪ್ರಯಾಣ ಬೆಳೆಸಿತು. ದಾರಿಯಲ್ಲಿ ಅದಕ್ಕೆ ಹಂದಿಯೊಂದು ಎದುರಾಯಿತು. ಮಿತ್ರಾ, ಎಲ್ಲಿಗೆ ಹೊರಟಿರುವೆ? ನಾಯಿಯು ಹುಲಿರಾಯ ಮಗನ ಹುಟ್ಟುಹಬ್ಬಕ್ಕೆ ಆಮಂತ್ರಿಸಿದ್ದಾನೆ, ಔತಣಕ್ಕೆ ಹೋಗುತ್ತಿದ್ದೇನೆ. ನೀನೂ ಬರಬಾರದೇಕೆ? ಎಂದಿತು. ಹಂದಿಗೆ ಬಾಯಲ್ಲಿ ನೀರೂರಿತು. ರಸದೌತಣದ ಸವಿಯುವ ಆಸೆಯಿಂದ ಅದು ನಾಯಿಯ ಜೊತೆಗೆ ಹೊರಟಿತು. ದಾರಿಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗಲು ಬೆಕ್ಕು ಕಾಣಸಿಕ್ಕಿತು. ವಿಷಯ ತಿಳಿದ ಅದು ಔತಣಕ್ಕೆ ಬರುವುದಾಗಿ ಹೇಳಿ ಸೇರಿಕೊಂಡಿತು. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದಂತೆ ಬಾತುಕೋಳಿ, ಮೇಕೆ, ದನ, ಕತ್ತೆ ಎಲ್ಲವೂ ಎದುರಾದವು. ಅವೆಲ್ಲವೂ ತಾವೂ ಊಟಕ್ಕೆ ಬರುವುದಾಗಿ ಹೇಳಿ ನಾಯಿಯ ಜೊತೆಗೆ ಸೇರಿಕೊಂಡವು. ನಾಯಿಗೆ ಸಂತೋಷ ಅಷ್ಟಿಷ್ಟಲ್ಲ. ಉಳಿದವರ ಸಂತೋಷದಲ್ಲಿ ಪಾಲುಗೊಳ್ಳುವ ತನ್ನ ಮಿತ್ರರ ಬಗ್ಗೆ ಹೆಮ್ಮೆ ಎನಿಸಿತು. ಮಿತ್ರರೇ, ಈ ಸಂತೋಷದ ಭೋಜನಕೂಟದಲ್ಲಿ ನೀವೆಲ್ಲ ನಮ್ಮ ಗ್ರಾಮದಿಂದ ನನ್ನ ಜೊತೆ ಸೇರಿ ಬರುತ್ತಿದ್ದೀರಿ. ಇದರಿಂದ ನನ್ನ ಮಿತ್ರ ಹುಲಿರಾಯ ತುಂಬಾ ಸಂತೋಷಪಡುತ್ತಾನೆ ಎಂದಿತು ನಾಯಿ. ನಾಯಿಯನ್ನು ಕಂಡು ಹುಲಿರಾಯ ಸಂತೋಷದಿಂದ ಮಿತ್ರಾ, ನೀನೊಬ್ಬನೇ ಬರುವೆ ಅಂದುಕೊಂಡಿದ್ದೆ. ಆದರೆ ನಿನ್ನ ಮಿತ್ರ ಬಳಗವನ್ನೇ ಕರೆತಂದಿದ್ದೀ. ಸಂತೋಷವನ್ನು ಇತರರ ಜೊತೆ ಹಂಚಿಕೊಂಡರೆ ಸಂತೋಷವು ಇಮ್ಮಡಿಯಾಗುತ್ತದೆ ಎಂದಿತು. ನಾಯಿಗೂ ಅದರ ಮಿತ್ರರಿಗೂ ಭರ್ಜರಿ ಭೋಜನವನ್ನು ನೀಡಿ ಕಳಿಸಿಕೊಟ್ಟಿತು. ಬಹಳ ದಿನಗಳು ಉರುಳಿದವು. ಒಂದು ದಿನ ಮತ್ತೆ ಅದೇ ಕಾಗೆ ಊರಿಗೆ ಬಂತು. ನಾಯಿಯನ್ನು ಕಂಡು ಹುಲಿರಾಯನ ಅಮ್ಮ ತೀರಿಕೊಂಡಿದ್ದಾಗಿಯೂ ಈ ದಿನ ಉಪವಾಸ ಆಚರಣೆಯಿದೆ, ಬರಬೇಕೆಂದು ಹುಲಿರಾಯ ತಿಳಿಸಿದ್ದಾಗಿ ಹೇಳಿತು.
ಕೂಡಲೇ ಶೋಕದಲ್ಲಿರುವ ತನ್ನ ಮಿತ್ರನನ್ನು ನೋಡುವುದಕ್ಕೆಂದು ನಾಯಿ ಕಾಡಿನತ್ತ ಹೊರಟಿತು. ದಾರಿಯಲ್ಲಿ ಅದರ ಮಿತ್ರರೆಲ್ಲರೂ ಎದುರಾದರು. ಉಪವಾಸ ಆಚರಣೆಗೆ ಹೊರಟಿದ್ದಾಗಿ ಹೇಳಿತು ನಾಯಿ. ಆದರೆ ಯಾರೂ ಜೊತೆಗೆ ಬರಲು ತಯಾರಾಗಿರಲಿಲ್ಲ. ಬದಲಾಗಿ ಒಂದೊಂದು ನೆಪವನ್ನು ಹೇಳಿ ತಪ್ಪಿಸಿಕೊಂಡರು. ನಾಯಿಯೊಂದೇ ಕಾಡಿಗೆ ಹೊರಟಿತು. ಹುಲಿರಾಯನನ್ನು ಕಂಡು ಸಾಂತ್ವನ ಹೇಳಿತು. ಹುಲಿರಾಯನು. ಎಲ್ಲಿ ತಮ್ಮ ಮಿತ್ರರೆಲ್ಲ ಬಂದಿಲ್ಲವೇ? ಸಂಕಟವನ್ನು ನಾಲ್ವರ ಜೊತೆ ಹಂಚಿಕೊಂಡರೆ ಮನಸ್ಸು ಹಗುರವಾಗುತ್ತದೆ ಎಂದಿತು. ಮಿತ್ರರೇ, ನಮ್ಮಲ್ಲಿ ಸಕಲ ಐಶ್ವರ್ಯಗಳಿದ್ದಾಗ ಬಂಧು ಮಿತ್ರರು ಸುತ್ತಲೂ ಇರುತ್ತಾರೆ. ಆದರೆ ಕಷ್ಟದಲ್ಲಿದ್ದಾಗ ಯಾರೂ ಹತ್ತಿರ ಸುಳಿಯಲಾರರು ಗೆಳೆಯ ಎಂದು ಬೇಸರ ವ್ಯಕ್ತಪಡಿಸಿತು.